So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರೋ ಹಂಗೆ ಟೆಲಿಗ್ರಾಮ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಹೇಳ್ಕೊಡತ್, ನಿಮಗೆ ಒಂದು ಅಪ್ಡೇಟ್ ಹೇಳತ್ನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಂದುಬಿಟ್ಟು, ಸೊ ಫ್ರೆಂಡ್ಸ್, ಕೆಲವಷ್ಟು ಗ್ರೂಪ್ಗಳಿಗೆ ನೀವು ಜಾಯ್ನ್ ಆಗಿರ್ತೀರಿ. ಆ ಒಂದು ಗ್ರೂಪ್ ಕೆಳಗೆ ಈ ಥರದ ಒಂದು ಇಮೇಜ್ ಬರತೈತಿ. ಸೊ ಫ್ರೆಂಡ್ಸ್, ಆ ಒಂದು ಗ್ರೂಪ್ ಕೆಳಗೆ ಈ ಒಂದು ಇಮೇಜನ್ನ ನೀವು ಏನು ನೋಡಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಈ ಒಂದು ಇಮೇಜ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ಕ್ಲಾರಿಟಿ ಕುಂತ ಇವತ್ತಿನ ಒಂದು ವಿಡಿಯೋದಾಗ ಕ್ಲಾರಿಟಿ ತಂದು ಕೊಡತ್ನು. ಮತ್ತು ಈ ಒಂದು ಇಮೇಜ್ ಎದಕ್ಕೆ ಬರ್ತೈತಿ ಅನ್ನೋದು ಹೇಳ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ಕೆಲವೊಂದಿಷ್ಟು ಜನ ಈ ಒಂದು ಇಮೇಜ್ನ ದಿಟ್ಟಿಸಿ ನೋಡಿರ್ತೀರಿ. ಅಂದ್ರೆ ಮ್ಯಾಲ ಆ್ಯಡ್ ಅಂತ ಕೊಟ್ಟಿರ್ತಾನೆ. ಆ್ಯಡ್ ಅಂದ್ರೆ ಅಡ್ವರ್ಟೈಸ್ ಅಂದಂಗೆ. ಸೊ ಫ್ರೆಂಡ್ಸ್, ಜಾಹೀರಾತು ಅಂತೇಳಿ ಈ ಒಂದು ಪಾಪಪ್ ಗ್ರೂಪ್ ಬರ್ತೈತಿ, ಅದಕ್ಕೆ ಜಾಯಿನ್ ಆಗ್ರಿ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಏನೋ ಗೊತ್ತಿಲ್ಲ, ಈ ಒಂದು ಗ್ರೂಪ್ ಚಾನಲ್ಗಳು ಅವಾಗ ಅವಾಗ ನಾವು ಜಾಯ್ನ್ ಆಗಿರುವಂಥ ಗ್ರೂಪ್ಗಳಿಗೆ ಬರಾಕತ್ತಾವತ್ತೆ, ನಿಮ್ಗೆ ಏನಾರ ಕ್ಯೂರಿಯಾಸಿಟಿ ಇತ್ತಪ್ಪ ಅಂದ್ರೆ, ಇಂಟ್ರೆಸ್ಟ್ ಅನ್ನೋದು ಇತ್ತಪ್ಪ ಅಂದ್ರೆ, ಈ ಒಂದು ಟಾಪಿಕ್ ಮೇಲೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ಟೆಲಿಗ್ರಾಮ್ನ ಯಾರೆಲ್ಲ ಚಾನಲ್ ಕ್ರಿಯೇಟ್ ಮಾಡಿರ್ತಾರಲ್ಲ, ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಯಾರ್ಯಾರು ಯೂಟ್ಯೂಬರ್ ಅದಾರಲ್ಲ, ಸೊ ಫ್ರೆಂಡ್ಸ್, ಅವರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಗೊತ್ತಾಗಲಿ. ಚಾನಲ್ನ ಕ್ರಿಯೇಟ್ ಮಾಡಿದವರಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಅಪ್ಡೇಟ್ ಅನ್ನೋದು ಭಾಳ ಸಿಗಬೇಕು, ಇಂಟ್ರೆಸ್ಟ್ ಐತಿ. ಸೊ ಫ್ರೆಂಡ್ಸ್, ನೀವು ಮೊದಲಿಗೆ ಹೇಳೋದಾದ್ರೆ ನಾನು ಅದನ್ನ ತೋರಿಸ್ತೀನಿ. ನನ್ನ ಒಂದು ಟೆಲಿಗ್ರಾಮ್ ಚಾನಲ್ದಾಗೈತಿ. ಸೊ ಫ್ರೆಂಡ್ಸ್, ನಾವು ಬರೀ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿದ್ನಿ ಜಾಯ್ನ್ ಆಗಿದ್ನಿ. ಅಲ್ಲಿ ಕೆಳಗೆ ಇಲ್ಲಿ ನೋಡ್ಬೋದು, ಆ್ಯಡ್ ಅಂತ ಕೊಟ್ಟಾನು ಮತ್ತು ವಾಟ್ಸ್ this ಅಂತ ಕೊಟ್ಟಿರ್ತಾನೆ. ಮತ್ತು ಅದ್ರ ಬಗ್ಗೆ ಕೆಲವೊಂದಿಷ್ಟು ಡಿಸ್ಕ್ರಿಪ್ಷನ್ ಬರ್ದಿರ್ತಾನೆ. ನಾ ಅದ್ರ ಬಗ್ಗೆ ಕನ್ನಡದಾಗ ಹೇಳ್ಬಿಡ್ತೀನಿ, ಕೇಳ್ರಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ಅರ್ನಿಂಗ್ಸ್ ಮಾಡೋರಾಗಿದ್ರಿ ಅಂದ್ರೆ ಈ ಒಂದು ಚಾನಲ್ಗೆ ಜಾಯ್ನ್ ಆಗ್ರಿ ಅಂತೇಳಿ ಅವ ಇಂಗ್ಲೀಷ್ನಾಗ ಅದನ್ನು ಡಿಸ್ಕ್ರಿಪ್ಷನ್ ಬರ್ದಂಗೆ ಮಾಡಿ ನಮಗೆ ಕಳ್ಸ್ಯಾನ. ಇದು ಒಂದು ಅಡ್ವರ್ಟೈಸ್, ಆ್ಯಕ್ಚುಲಿ ಇದೊಂದು ಆ್ಯಡ್ಸ್ ಹೇಳ್ಬೇಕು ಅಂದ್ರೆ. ಸೊ ಫ್ರೆಂಡ್ಸ್, ಈ ಒಂದು ಆ್ಯಡ್ಸ್ ಮುಖಾಂತರ ಈ ಒಂದು ಚಾನಲ್ ನಾವು ಅರ್ನಿಂಗ್ಸ್ ಅನ್ನೋದು ಮಾಡತ್ತಾನ. ಸೊ ಫ್ರೆಂಡ್ಸ್, ನಮ್ಗೆ ಹೆಂಗೆ ಯೂಟ್ಯೂಬ್ ಮೇಲೆ ಮತ್ತು ಇನ್ಸ್ಟಾಗ್ರಾಮ್ ಮೇಲೆ ನಾವು ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಯೂಟ್ಯೂಬ್ ಆ್ಯಡ್ಸ್ ಆಗಿರ್ಬೋದು, ಹೆಂಗೆ ನಾವು ಪಡ್ಕೋತಿಲ್ಲ, ಹಂಗೆ ಇಲ್ಲಿ ಟೆಲಿಗ್ರಾಮ್ನಾಗ ಈ ಥರದ ಜಾ ಚಾನಲ್ಗಳು ಆ್ಯಡಪ್ ಹಾಕಿರ್ತಾವೆ, ಅಂದ್ರೆ ಆ್ಯಡ್ಸ್ಗಳು ಬರ್ತಿರ್ತಾವೆ. ಸೊ ಫ್ರೆಂಡ್ಸ್, ಅವು ಇದನ್ನು ಕಳ್ಸಿರಂಗಿಲ್ಲ, ಆದ್ರೆ ಆಟೋಮೆಟಿಕ್ಲಿ ಬಂದವು ಇಲ್ಲಿ ನಮಗೆ ಶೋ ಅಪ್ ಹಾಕಿರ್ತಾವೆ. ಸೊ ಫ್ರೆಂಡ್ಸ್, ನೀವು ವರಿ ಮಾಡ್ಕೊಂತ ಅವಶ್ಯಕತೆ ಇಲ್ಲ. ಸೊ ಫ್ರೆಂಡ್ಸ್, ಇದು ಅವನ ಅರ್ನ ಅರ್ನಿಂಗ್ಸ್ ಸೀಕ್ರೆಟ್ ಆಗೈತಿ. ಅವನ ಒಂದು ಅರ್ನಿಂಗ್ಸ್ ಟ್ರಿಕ್ಸ್ ಇದೆ, ಆ ಹಿಡನ್ ಟ್ರಿಕ್. ಅವ ಅದನ್ನು ಹೇಳ್ಕೊಳಂಗಿಲ್ಲ. ಸೊ ಫ್ರೆಂಡ್ಸ್, ಯಾವ ಥರ ಅಂತೇಳಿ ನಾವು ಅವ್ನು ಕಮೆಂಟ್ ಮಾಡಿದ್ರು ಅವ್ನು ನಾವು ಹೇಳ್ಕೊಳಂಗಿಲ್ಲ. ಸೊ ಫ್ರೆಂಡ್ಸ್, ಅವು ಅಲ್ಲಿ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಫಾಲೋ ಆಗ್ರಿ ಅಂತೇಳಿ ಹನ್ನೆರಡು ಅವ ಹೇಳ್ಕೊತ ಕುಂದಿರ್ತಾನೆ. ಸೊ ಫ್ರೆಂಡ್ಸ್, ನಾನು ಕೂಡ ಯೂಟ್ಯೂಬ್ನಾಗ ಹೋಗಿ ಸರ್ಚ್ ಮಾಡ್ಕೊಂಡು ಇದು ಒಂದು ಆ್ಯಡ್ಸ್ ಅಂತೇಳಿ ಗೊತ್ತಾಯ್ತು. ಅಂದ್ರೆ ಯಾರ್ಯಾರೆಲ್ಲ ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಯೂಟ್ಯೂಬ್ ಟೆಲಿಗ್ರಾಮ್ನಾಗ ಅರ್ನಿಂಗ್ಸ್ ಮಾಡ್ಕೊತ ಅನ್ಕೊಂಡಿರ್ತಿರ್ಲ, ನಿಮಗೆ ಈ ಥರ ಅರ್ನಿಂಗ್ಸ್ ಬರ್ತೈತಿ ಅಂತೇಳಿ ನಾನು ನಿಮ್ಗೆ ಸಣ್ಣ ಒಂದು ಹಿಡನ್ ಟ್ರಿಕ್ ನಾನು ನಿಮ್ಗೆ ಬಿಚ್ಚಿಟ್ನಿ, ಒಂದು ಸಣ್ಣ ಒಂದು ಕ್ಲೂ ಕೊಟ್ನಿ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ಮತ್ತು ಈ ಒಂದು ಟಿಪ್ಸ್, ಈ ಒಂದು ಐಡಿಯಾ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಈ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಡಿಸ್ಕ್ರಿಪ್ಷನ್ದಾಗ ಟೆಲಿಗ್ರಾಮ್ ಬಗ್ಗೆ ನಿಮಗೆ ಗೊತ್ತಿಲ್ಲಾರ್ದಂಥ ಇನ್ನೂ ಹಲವಾರು ಥರ ಐಡಿಯಾಗಳನ್ನ ಕೆಳಗೆ ಲಿಂಕ್ ಇಟ್ಟು ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಂಡು ಒಂದ್ಸಲ ನೋಡಿರಿ, ಇಂಟ್ರೆಸ್ಟ್ ಆಕಾವ. ಮತ್ತು ಟೆಲಿಗ್ರಾಮ್ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ, ಅದಕ್ಕೂ ನಾನು ರಿಪ್ಲೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕಿವಿ. ಅಲ್ಲಿವರೆಗೂ ಟಾಟಾ.